Hi, good morning. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಬೆಳಗಿನ ಶುಭೋದಯ. ಸರಿ, ನಾಷ್ಟಕ್ಕೆ ಏನು ಮಾಡೋದು ಅಂತ ಫ್ರಿಜ್ ತೆಗೆದು ನೋಡಿದಾಗ ಬೆಂಡೆಕಾಯಿ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ಕೊಳ್ಳೋಣ ಅಂಥೇಳಿ ಬೇಗ ಬೇಗ ಎಲ್ಲ ರೆಡಿ ಮಾಡಿಕೊಂಡು ಚಪಾತಿಗೆ ಹಿಟ್ಟನ್ನು ಕೂಡ ಕಲಸಿಟ್ಟಿದ್ದೆ. ಅದು ಕೂಡ ಚೆನ್ನಾಗಿ ನಾ ನಾರು ಬಂದಿತ್ತು. ಸರಿ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟನ್ನ ಕಲ್ಸ್ಕೊಳ್ಳೋಣ ಅಂತೇಳಿ ಕಲಸಿಟ್ಟಿದ್ದನ್ನು ಒತ್ತಿ ಚಪಾತಿ ಬೇಯಿಸ್ಕೊಳ್ಳೋಣ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಅವ್ರಿಗೂ ಕೂಡ ಲೇಟ್ ಆಗಿತ್ತು. ಅವರು ಬೇಗ ಬೇಗ ಕೊಡು, ನನಗೆ ಟೈಮ್ ಆಗ್ತಿದೆ ಅಂತಿದ್ದರು. ಅಮ್ಮಂಗೂ ಕೂಡ ಲೇಟ್ ಆಗಿತ್ತು. ಹಸು ಕರು ಎಲ್ಲ ಬಡ್ಕೊತಾ ಇದ್ದು, ಅವು ಮೇಯ್ಸೋಕೆ ಹೋಗ್ಬೇಕಾಗಿತ್ತು ಅಮ್ಮ. ಹಾಗಾಗಿ ಬೇಗ ಬೇಗ ಮಾಡ್ಕೊಬಿಡೋಣ ಅಂಥೇಳಿ ಚಪಾತಿ ಹಿಟ್ಟನ್ನೆಲ್ಲ ಉಂಡೆ ಮಾಡಿ ಇಟ್ಕೊಂಡು ಚೆನ್ನಾಗಿ ನಾದಿ ಬೇಯಿಸಿ ಅವ್ರಿಗೆ ಫಸ್ಟು ಟೈಮ್ ಆಯಿತು ಅಂದ್ರಲ್ಲ, ಅವ್ರಿಗೆ ಹಾಕ್ಕೊಟ್ಟೆ. ಅವ್ರು ಊಟ ಮಾಡಿ ಡ್ಯೂಟಿಗೆ ಹೊರಟರು. ನಾನು ಸರಿ ದೀಪ ಹಚ್ಚೋಣ ಅಂತೇಳಿ ಚೆನ್ನಾಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ರಾಯರು ದೀಪ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ನಿನ್ನೆ ಹಾಕಿರ್ತಕ್ಕಂಥ ಹೂವು ಎಲ್ಲ ತೆಗ್ದಿರಲಿಲ್ಲ. ಫಸ್ಟು ಹೂವು ಎಲ್ಲ ತೆಗೆದುಬಿಟ್ಟು ನಂತರ ಸಿಂಪಲ್ಲಾಗಿ ಎರಡೆರಡು ಹೂವು ಮುಟ್ಟಿ ಮುಡಿಸ್ಬಿಟ್ಟು ಏನೋ ಪೂಜೆ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂದರೆ ಹೂವನ್ನ ಬಿಡಿ ಹೂವು ತಂದಿಟ್ಟಿದ್ರು, ಅದನ್ನು ಕಟ್ಟೋಕ್ಕೆ ಟೈಮ್ ಇರಲಿಲ್ಲ ನನಗೆ. ಯಾಕಂದರೆ ಸಂಡೇ ಟೈಮ್ ನಾನ್ ವೆಜ್ ಮಾಡಿದರು, ಹಾಗಾಗಿ ನಾನು ಹೂವು ಮುಟ್ಟಕ್ಕೆ ಹೋಗಿರಲಿಲ್ಲ. ಇವಾಗ ಸಡನ್ನಾಗಿ ಪ್ಲ್ಯಾ ಕಾಮಧೇನು ಕ್ಷೇತ್ರಕ್ಕೆ ಹೋಗಲಿಕ್ಕೆ ಪ್ಲ್ಯಾನ್ ಆಗಿರೋದ್ರಾಗಿದ್ದರಿಂದ ಹೂವು ಕಟ್ಕೊಂಡು ಟೈಮ್ ವೇಸ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ದ್ವಾ ದಾಸವಾಳ ಹೂವು ಬಿಟ್ಟಿತ್ತು ನಮ್ಮ ತೋಟದಲ್ಲಿ, ಅದನ್ನೇ ಕಿತ್ಕೊಬಂದು ರಾಯರಿಗೆ ಮುಡ್ಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡು ರಾಯರ ಫೋಟೋಗೆಲ್ಲ ವಿಧ ವಿಧವಾದ ದಾಸವಾಳ ಹೂಗಳನ್ನ ಇಡ್ತಾ ಬಂದೆ. ರಾಯರಿಗೆ ಫೇವ್ರೆಟ್ ಹೂವು ಅಂತಲೇ ಹೇಳ್ಬೋದು ದಾಸವಾಳ ಹೂವು. ಹಾಗಾಗಿಯೇ ನಾನು ತರಾವರಿ ದಾಸವಾಳ ಗಿಡಗಳ್ನ ಹಾಕಿದ್ದೀನಿ. ಒಂದು ಫೋರ್ ಕಲರ್ಸ್ ಹಾಕಿದ್ದೀನಿ. ರಾಯರಿಗೆ ಯಾವಾಗಲೂ ನಾನು ಹೂವು ಬೇರೆ ಥರ ಹೂವು ಮುಡ್ಸಿಲ್ಲ ಅಂದರೂ ದಾಸವಾಳ ಮಾತ್ರ ಯಾವಾಗಲೂ ಮಿಸ್ ಮಾಡಲ್ಲ. ನಮ್ಮ ಮನೇಲಿ ಯಾವಾಗಲೂ ರಾಯರಿಗೆ ದಾಸವಾಳ ಇಟ್ಟೇ ಇಟ್ಟಿರ್ತೀನಿ. ಬುಧವಾರ ಮಂಗಳವಾರ ಆಗಿರಲಿ ಅಥವಾ ಬೇರೆ ದಿನಗಳಾಗಲಿ, ಗುರುವಾರ ಬಿಟ್ಟು ಅದರ್ವೈಸ್ ಎಲ್ಲ ದಿನದಲ್ಲೂ ರಾಯರಿಗೆ ಹೂವು ಒಂದು ಹೂನಾರು ಇಟ್ಟೇ ಇಟ್ಟಿರ್ತೀವಿ ನಮ್ಮ ಮನೇಲಿ. ಸರಿ ಅಂತೇಳ್ಬಿಟ್ಟು ನಾನು ಯಾವಾಗಲೂ ನೀವು ಕೇಳ್ತಾ ಇರ್ತೀರ, ದೀಪ ಅಕ್ಕ ಗ್ರ್ಯಾಂಡಾಗಿ ಹಚ್ಚಲ್ವಾ, ಅವ್ರು ಅಷ್ಟೊಂದು ಹಚ್ತಾರೆ ಇವ್ರು ಇಷ್ಟೊಂದು ಹಚ್ತಾರೆ ಅಂತ ಯೂಟ್ಯೂಬ್ ವ್ಲಾಗ್ಸು ಇನ್ಸ್ಟಾದಲ್ಲೆಲ್ಲ ನೋಡಿ ಕೇಳ್ತೀರಾ. ಮಣ್ಣಿನ ದೀಪಗಳೇ ನನಗೆ ಶ್ರೇಷ್ಠ ಅಂತ ಅನಿಸಿದ್ದು. ಹಾಗಾಗಿ ಮಣ್ಣಿನ ದೀಪನೇ ಹಚ್ಚೋದು. ನೀವು ಬೇಕಾದ್ರೆ ನೀವೆಲ್ಲಾದರೂ ಬುಕ್ಕಲ್ಲಿ ಓದಿ ಅಥವಾ ಕೇಳಿ ತಿಳ್ಕೊಳ್ಳಿ, ಮಣ್ಣಿನ ದೀಪಕ್ಕಿಂತ ಶ್ರೇಷ್ಠವಾದ ದೀಪ ಯಾವುದೂ ಇಲ್ವಂತೆ. ಹಾಗಾಗಿ ನಾನು ರಾಯರಿಗೆ ಯಾವಾಗಲೂ ಮಣ್ಣಿನ ದೀಪನೇ ಹಚ್ಚೋದು. ಬೇರೆ ದೀಪಗಳು ಹಚ್ತೀನಿ, ಆದರೆ ಹಬ್ಬ ಅಥವಾ ಗುರುವಾರ ಯಾವಾಗಲೂ ಅಷ್ಟೇ ಸಿಂಪ್ಲಿ ಯಾವಾಗಲೂ ಎರಡು ದೀಪ ಮಾತ್ರ ರಾಯರ ಮುಂದೆ ಇಟ್ಟೇ ಇಟ್ಟಿರ್ತೀವಿ. ಯಾವಾಗೂ ದೀಪ ಹಚ್ತಾನೆ ಇರ್ತೀವಿ. ಮತ್ತು ಆ ಪ್ಲ್ಯಾಂಟ್ ಯಾವುದು ಅಕ್ಕ ಅಂತ ಕೇಳ್ತಾ ಇದ್ರಿ, ಅದು ಮಾಮೂಲಿ ಬಿದಿರು ಅಂತೀವಲ್ಲ ನಾವು, ಆ ಪ್ಲ್ಯಾಂಟು ಅದೇನೋ ಒಳ್ಳೇದಾಗುತ್ತೆ ಅಂತ ತಂದಿಟ್ಟಿದ್ದಾರೆ ನಮ್ಮ ಮನೆಯವರು. ನೀರು ಹಾಕಿ ಅದು ಡೈಲಿ ನೀರು ಚೇಂಜ್ ಮಾಡಬೇಕು. ರಾಯರು ಫೋಟೋ ಹತ್ರ ನಿಲ್ತಿರ್ತೀನಿ, ದೀಪ ಹಚ್ದಾಗ ಮಾತ್ರ ಸೈಡ್ಗೆ ಎತ್ತಿರ್ತೀನಿ, ಯಾಕಂದರೆ ಅದು ಹಬೆತಾಗಿ ಆ ಗಿಡ ಹಾಳಾಗುತ್ತೆ ಅಂಥೇಳಿ. ಸರಿ ಅಂತೇಳ್ಬಿಟ್ಟು ರಾಯರು ಬತ್ತಿಯೆಲ್ಲ ರೆಡಿ ಮಾಡಿಕೊಂಡು ರಾಯರಿಗೆ ಕೈ ಮುಗಿದು ದೀಪನ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ರಾಯರಿಗೆ ದೀಪವನ್ನು ಹಚ್ಚಬೇಕು. ಯಾವುದೋ ಮನಸ್ಸಿಂದನೋ ಅಥವಾ ಯಾವುದೋ ಗಲಿಬಿಲಿಲೋ, ಅಯ್ಯೋ ಲೇಟಾಗೋಯ್ತಪ್ಪ, ಅಯ್ಯೋ ಬೈತಾರಪ್ಪ ಅವರು, ಇಲ್ಲಿ ಹೋಗ್ಬೇಕಪ್ಪ, ಬಸ್ ಸಿಕ್ಕಲ್ಲಪ್ಪ, ವೆಹಿಕಲ್ ಸಿಕ್ಕಲ್ಲಪ್ಪ ಅಂತೆಲ್ಲ ಅಂದ್ಕೊಂಡು ಮನಸ್ಸಲ್ಲಿ ತಳವಳ ಇಟ್ಕೊಂಡು ರಾಯರಿಗೆ ದೀಪ ಹಚ್ಚಲಿಕ್ಕೆ ಹೋಗಬೇಡಿ. ನೀವು ಪೂಜೆ ಮಾಡದೇ ಇದ್ದರೂ ಪರವಾಗಿಲ್ಲ, ರಾಯರು ಸಂತೃಪ್ತರಾಗ್ತಾರೆ. ಮನಸ್ಸಲ್ಲೇ ಪ್ರಾರ್ಥನೆ ಮಾಡಿ ಬೇಕಾದರೆ. ಈ ರೀತಿ ಕಳವಳ ಇಟ್ಕೊಂಡು ರಾಯರ ಮುಂದೆ ದೀಪ ಮಾತ್ರ ಹಚ್ಲಿಕ್ಕೆ ಹೋಗಬೇಡಿ. ಸರಿ ಅಂತ ಹೇಳ್ಬಿಟ್ಟು ರಾಯರಿಗೆ ದೀಪ ಹಚ್ಬಿಟ್ಟು ನಾನು ಗಂಧಕಡ್ಡಿ ಎರಡು ಗಂಧಕಡ್ಡಿ ಇಟ್ಟು ಧೂಪನ ಹಚ್ಚಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ ಪೂಜೆ ಎಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾನು ಯಾವಾಗ್ಲೂ ಅಷ್ಟೇ ಧೂಪದ ಫಸ್ಟು ಧೂಪದ ಸೇವೆ ಮಾಡಿದ ತಕ್ಷಣವೇ ಗಂಧಕಡ್ಡಿಲಿ ಹಚ್ಚೋದು, ನಂತರ ತುಪ್ಪದ ಆರತಿ ಮಾಡೋದು. ನಾನು ಮೂರು ರೀ ಬಾರಿ ಆರತಿಯನ್ನು ರಾಯರಿಗೆ ಮಾಡ್ತೀನಿ. ಹಾಗಾಗಿ ನೀವು ಕೇಳ್ತಾ ಇರ್ತೀರ ಎಷ್ಟು ಸರಿ ಪೂಜೆ ಮಾಡ್ತೀರಾ ಅಂತ. ನಾನು ರಾಯರಿಗೆ ಮೂರು ಬಾರಿ ಪೂಜೆಯನ್ನು ಮಾಡ್ತೀನಿ. ಒಂದು ಧೂಪದ ಆರತಿ, ಒಂದು ಗಂಧಕ ಗಂಧದ ಕಡ್ಡಿ ಆರತಿ, ಒಂದು ತುಪ್ಪದ ದೀಪದ ಆರತಿ. ಹಾಗಾಗಿ ನಾವು ನಿಂಗೆ ಸಜೆಸ್ಟ್ ಮಾಡೋದೇನು ಅಂದರೆ ರಾಯರಿಗೆ ಆದಷ್ಟು ತುಪ್ಪದ ದೀಪ ಹಚ್ಚಲಿಕ್ಕೆ ಟ್ರೈ ಮಾಡಿ. ನಿಮ್ಮ ಬಜೆಟ್ ಫ್ರೆಂಡ್ಲಿ ಯಾವ್ದು ಸಿಗುತ್ತೆ, ಹಾಗಾಗಿ ನಾನು ಅದನ್ನು ಸಜೆಸ್ಟ್ ಮಾಡ್ತೀನಿ. ತುಪ್ಪದ ದೀಪ ಹಚ್ಲಿಕ್ಕೆ ಟ್ರೈ ಮಾಡಿ, ಯಾಕಂದರೆ ರಾಯರು ತುಪ್ಪದ ದೀಪಕ್ಕೆ ಸಖತ್ ಅಟ್ರಾಕ್ಟ್ ಆಗ್ತಾರಂತೆ. ಆ ಒಂದು ವಿಷಯ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರಿ ಅಂತೇಳಿ ರಾಯರಿಗೆ ಪ್ರಾರ್ಥನೆ ಮಾಡಿಕೊಂಡೆ, ನಾನು ಇಲ್ಲಿ ಹೋಗ್ತಾ ಇದ್ದೀನಿ, ನೀವೇ ನಮ್ಮನ್ನ ರಕ್ಷಣೆ ಮಾಡಬೇಕು ಅಂಥೇಳಿ. ಸರಿ ಅಂತ ಹೇಳ್ಬಿಟ್ಟು ಹೊಟ್ಟೆ ಏನೂ ತಿಂದಿರಲಿಲ್ಲ, ಸ್ವಲ್ಪ ಕರ್ಬೂಜ ಜ್ಯೂಸ್ ಮಾಡ್ಕೊಂಡು ಕುಡೀನಿ ಅಂತ ಹೇಳ್ಬಿಟ್ಟು ಕರ್ಬೂಜ ಜ್ಯೂಸ್ ಮಾಡಿಕೊಂಡು ಕುಡಿತಾ ಇದ್ದೆ. ಸರಿ ಅಂತ ಟೈಮ್ ನೋಡಿದೆ, ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಇರೋದ್ರಿಂದ ಅಲ್ಲಿಗೂ ಕೂಡ ಹೋಗಬೇಕಾಗಿತ್ತು.
ಬೈಲಿ ಹಂಸೋ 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 ಸಿರಿ ಬೈಲಿ ಸಿರಿ. ಏಯ್ ಏನಲ್ಲ ಏನಲ್ಲ ಕಂದ, ನೀವು ಬರ್ತೀರಾ ನನ್ನ ಜೊತೆ? ಹಂಸು ಬರ್ತೀರಪ್ಪ?
ಬಾ, ಹೋಗೋಣ ಬಾ.
ಬಿ ಆರ್ ಅಂಬೇಡ್ಕರ್ ಅವ್ರ ಜಯಂತಿ ಸಿಂಪಲಾಗಿ ಹಾಸ್ಪಿಟ್ಲು ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅಲ್ಲೂ ಸಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ನಮನ ಸಲ್ಲಿಸಿ ಸಿಂಪಲಾಗಿ ಅಲಂಕಾರ ಮಾಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಪೂಜೆ ಮುಗಿಸ್ಕೊಂಡ್ವಿ ನಮ್ಮ ಸಿಸ್ಟರು ನಾವು. ಸರಿ ಅಂತೇಳಿ ರಾಯರು ಮಠಕ್ಕೆ ಹೊರಡೋಣ ಅಂತೇಳಿ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಕಾಮಧೇನು ಕ್ಷೇತ್ರ ಅಂತ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಸರಿ ಅಂತೇಳಿ ಹೊರಟು. ನಾನು ನಮ್ಮ ಅಕ್ಕ ರಾಯರಿಗೆ ಪ್ರಾರ್ಥನೆಯನ್ನು ಮಾಡೇ ಬಂದಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಕಾಮಧೇನು ಕ್ಷೇತ್ರಕ್ಕೆ ಬಂದು ರೀಚ್ ಆದ್ವಿ ಟೂ ಅವರ್ಸ್ ನಂತರ. ರಾಯರು ಮಠದಲ್ಲಂತೂ ಏನು ಅಷ್ಟೊಂದು ರಶ್ ಇರಲಿಲ್ಲ, ಹಾಗಾಗಿ ನನಗಂತೂ ತುಂಬಾ ಖುಷಿ ಆಯಿತು. ಅಪರೂಪಕ್ಕೆ ರಾಯರು ಮಠದಲ್ಲಿ ರಶ್ ಇರಲ್ಲ. ಇವತ್ತು ಗೌರ್ಮೆಂಟ್ ಹಾಲಿಡೇ ಆಗಿರೋದು, ಅಲ್ಲಿ ಇಲ್ಲಿ ಟ್ರಿಪ್ ಹೋಗಿರ್ತಾರೆ ಜನಗಳೆಲ್ಲ. ಹಾಗಾಗಿ ನಾವು ಪ್ಲ್ಯಾನ್ ಹಾಕಿ ಬಂದಿದ್ದು. ಎಕ್ಸೈಟ್ಮೆಂಟ್ ಅಂತೂ ನನಗಂತೂ ತುಂಬಾ ಜಾಸ್ತಿ ಆಗಿತ್ತು ರಾಯರನ್ನ ನೋಡ್ತೀವಿ ಅಂಥೇಳಿ. ರಾಯರು ಕ್ಷೇತ್ರನೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದು ಮೂಲ ಬೃಂದಾವನ ಇರತಕ್ಕಂಥ ಸ್ಥಳದಲ್ಲಿ ಸ್ವಲ್ಪ ಹೊತ್ತು ರಾಯರಿಗೆ ನಮಸ್ಕಾರ ಮಾಡಿ ಅಲ್ಲೇ ಕೂತಿದ್ದು ಒಂದು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಂಡು ನಂತರ ಒಳಗಡೆ ರೀಚ್ ಆದ್ವಿ. ಒಳಗಡೆ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ರಿನೋವೇಟ್ ಮಾಡಿಸಿದ್ದಾರೆ. ಫಸ್ಟೆಲ್ಲ ಹೀಗಿರಲಿಲ್ಲ, ಈಗ ತುಂಬ ಚೆನ್ನಾಗಿ ರಿನೋವೇಟ್ ಮಾಡಿಸಿದ್ದಾರೆ. ನೀವು ಒಂದು ಸರಿ ಭೇಟಿ ನೀಡಿ. ಅಲ್ಲಿ ಒಳಗಡೆ ಇರ್ತಕ್ಕಂಥ ಇನ್ನೊಂದು ಬೃಂದಾವನನ ನೋಡೋಣ ಅಂತೇಳಿ ಹೋದ್ವಿ. ಮಿನಿ ಮಂತ್ರಾಲಯ ಅಂತಲೇ ಫೇಮಸ್ ಆಗಿರೋಂಥದ್ದು ಕಾಮಧೇನು ಕ್ಷೇತ್ರ. ಗೂಗಲ್ ಮ್ಯಾಪ್ಗಳಲ್ಲೂ ಕೂಡ ಲಭ್ಯವಿದೆ. ನೀವು ಬೇಕಾದರೆ ಗೂಗಲ್ ಮ್ಯಾಪ್ನಲ್ಲಿ ನೋಡಿಕೊಂಡು ಆ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡ್ಬೋದು. ಮಠಕ್ಕೆ ಹೋದಾಗ ರಾಯರು ಮನುಷ್ಯಾಕ್ಷತೆ ಈಸ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ರಾಯರು ಮಂತ್ರಾಕ್ಷತೆಯನ್ನು ಬಾಯಲ್ಲಿ ಹಾಕ್ಕೊಂಡ್ರೆ ನಿಮ್ಮ ಪಾಪ ಪುಣ್ಯ ಏನೇನಿದೆ ಎಲ್ಲ ಕಳೆಯುತ್ತೆ. ತಲೆ ಮೇಲೆ ಹಾಕ್ಕೊಂಡ್ರೆ ನಿಮ್ಮ ಶುದ್ಧೀಕರಣ ಆಗುತ್ತೆ. ಮಂತ್ರಾಕ್ಷತೆ ಮಾತ್ರ ಈಸ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇಲ್ಲಿ ಪಕ್ಕದಲ್ಲಿ ಶ್ರೀವಲ್ಲಿ ಅಮ್ಮನವ್ರದ ಮೂಲ ಸನ್ನಿಧಾನ ಇತ್ತು. ಅಮ್ಮನವ್ರಿಗೂ ಸಹ ನಮಸ್ಕಾರ ಹಾಕಿದ್ದ. ನಾನು ತ್ರೀ ಇಯರ್ಸ್ ಬ್ಯಾಕ್ ಹೋಗಿದ್ದಿದ್ದು ಕಾಮಧೇನು ಕ್ಷೇತ್ರಕ್ಕೆ, ಹಾಗಾಗಿ ತುಂಬ ದಿನ ಆಗಿತ್ತು ಭೇಟಿ ನೀಡಿ. ಸ್ವಲ್ಪ ಟೈಮ್ ತೊಗೊಂಡು ಬರಲೇಬೇಕು ಅಂತ ಪ್ಲ್ಯಾನ್ ಹಾಕಿ ನಾವು ಬಂದಿದ್ದು ಅನ್ಎಕ್ಸ್ಪೆಕ್ಟೆಡ್ ಆಗಿ. ಸರಿ ಅಂತೇಳಿ ಸ ರಾಯರದು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಮಂತ್ರ ಹೇಳ್ಕೊಂಡು ಪಕ್ಕದಲ್ಲೇ ಇರತಕ್ಕಂಥ ಸ್ಟೋರ್ಗೆ ಬಂದು ಶಾಪಿಂಗ್ ಎಲ್ಲ ಮಾಡೋಣ ಅಂಥೇಳಿ ಶಾಪಿಂಗ್ ಮಾಡ್ತಾಯಿದ್ವಿ. ಇಲ್ಲಿ ರಾಯರ ವಿಗ್ರಹ ಅಂತ ತುಂಬ ಮುದ್ದಾಗಿದ್ದು, ಇನ್ನೂ ದೊಡ್ಡ ದೊಡ್ಡದಾಗೆಲ್ಲ ಇತ್ತು, ಅದನ್ನೆಲ್ಲ ಲಿಫ್ಟ್ ಮಾಡೋಕ್ಕಾಗ್ತಾ ಇರಲಿಲ್ಲ.
ಸರಿ ಅಂತೇಳಿ ಅಲ್ಲಿ ಏನೇನು ಪರ್ಚೇಸ್ ಇದೆ ಪರ್ಚೇಸ್ ಎಲ್ಲ ಮಾಡಿಕೊಂಡು ಆಚೆ ಬಂದ್ವಿ. ಅಲ್ಲಿ ಜೇನಿನ ಗೂಡು ನೋಡಿದ್ವಿ. ಅದಂತೂ ತುಂಬ ವರ್ಷದಿಂದ ಇದೆ, ಅದು ಹೋಗ್ತಾನೇ ಇಲ್ಲ. ರಾಯರು ಜೇನಿನ ಮುಖಾಂತರ ಇದ್ದಾರೆ ಅಂತ ನಾನು ನಂಬ್ತೀನಿ. ಪಕ್ಕದಲ್ಲೇ ಶಿರಡಿ ಬಾಬುನ ದೇವಸ್ಥಾನ ಇದೆ, ಅದಕ್ಕೆ ಹೋಗೋದು ಮಾತ್ರ ಮರಿಬೇಡಿ. ಅಲ್ಲೂ ಒಂದು ಸರಿ ಭೇಟಿ ನೀಡಿ. ನಂತರ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಹೊಟ್ಟೆಗೇನು ತಿಂದಿರ್ಲಿಲ್ಲ ಅಲ್ವಾ, ಸ್ವಲ್ಪ ಹಶ್ಕೊಂಡಿದ್ವಿ. ಹಾಗಾಗಿ ಹೋಟೆಲ್ ದ್ವಾರಕಾಗಿ ಹೋದ್ವಿ. ಅಲ್ಲಿ ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿದ್ವಿ. ಸ್ವಲ್ಪ ಫ್ರೈಡ್ ರೈಸ್ನ ದಿನ ಅಂತ ತಿನ್ಕೊಂಡು ಎನರ್ಜಿ ಬರಲಿ ಅಂತ ಮಾತಾಡಿಕೊಂಡು ಕೂತ್ಕೊಂಡು ಸ್ವಲ್ಪ ಹೊತ್ತು ನಂತರ ಊರಿಗೆ ಹೊರಟೆ. ನನಗಂತೂ ತುಂಬಾ ಸುಸ್ತಾಗ್ಬಿಟ್ಟಿತ್ತು.
ಹಂಸೋ ಹಂಸು ಬೈಲಿ, ಹಂಸೋ ಇಲ್ಲಿ ಬೈಲಿ, ಹಂಸೋ ಬೈಲಿ, ಹಂಸೋ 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 ಹಂಸೋ.
ಮನೆಗೆ ಬಂದಿದ್ದಾದಮೇಲೆ ಹಂಸು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ ಕೂತ್ಕೊಂಡೆ. ಅವಳ ಜೊತೆ ಸ್ವಲ್ಪ ಮಾತಾಡಿಕೊಂಡು ರೇಗಿಸ್ಕೊಂಡು ಹಂಸು ಮತ್ತು ಸಿರಿ ನನ್ನ ಪ್ರಪಂಚ ಅಂತಲೇ ಹೇಳ್ಬೋದು.
ರಾಯರ ದರ್ಶನ ಎಲ್ಲ ಚೆನ್ನಾಗಾಯಿತು. ಬೆಳಗ್ಗೆ ಹೋಗಿದ್ಕೆ ಇವಾಗ ಮನೆಗೆ ಬಂದಿದ್ದೀವಿ. ಈಗ ಟೈಮು ಫೋರ್ ಓ ಕ್ಲಾಕ್ ಆಗಿದೆ. ಫೋರ್ ಓ ಕ್ಲಾಕಿಗೆ ಬಂದು ಮನೆ ಸೇರಿದ್ದೀವಿ. ಈಗ ಒಂದು ಸ್ವಲ್ಪ ತಲೆನೋವಿಗೆ ಸೌಂಡು ಅದಕ್ಕೂ ಬಿಸಿ ಬಿಸಿ ಕಾಫಿನೋ ಟೀನೋ ಹಾಲೋ ಮಾಡ್ಕೊಂಡು ಕುಡಿಬೇಕು. ಉಫಾಗಲ್ಲ, ರಾಯರು ನೋಡಬೇಕು ಅಂದ್ರೆ ಇಷ್ಟೊಂದು ಕಷ್ಟ ಬಿಡಬೇಕು. ರಾಯರು ಮಾತ್ರ ನಮ್ಮನ್ನು ನೋಡ್ತಾನೇ ಇಲ್ಲ. ನನಗೆ ಇನ್ಸ್ಟಾಗ್ರಾಮಲ್ಲಿ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ದು, ಅಕ್ಕ ನಿಮ್ಮ ಮನೇಲಿ ಇಷ್ಟು ದೊಡ್ಡ ಫೋಟೋ ಐತೆ, ಆದರೂ ನೀವೇನಕ್ಕೆ ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ. ಆ ದೇವಸ್ಥಾನದಲ್ಲಿ ಸಿಗೋ ಪಾಸಿಟಿವ್ ವೈಬು ಮನೇಲಿ ಸಿಗಲ್ಲ ಬ್ರದರ್. ಯಾಕಂದರೆ ಮನೆಯಲ್ಲಿ ಕಿರಿಕಿರಿ ಅದೇ ಅದರ ಅಂತ ಟೆನ್ಷನ್ಸ್ ಇರುತ್ತೆ, ದೇವಸ್ಥಾನದಲ್ಲಿ ಅದು ಯಾವುದೂ ಇರಲ್ಲ. ಯಾವುದೇ ಕಿರಿಕಿರಿ ಇಲ್ಲದೆ ಟೆನ್ಷನ್ ಇಲ್ಲದೆ ಆರಾಮಾಗಿ ನೆಮ್ಮದಿ ಸಿಗುವಂಥ ಸ್ಥಳ ದೇವಸ್ಥಾನ. ದೇವಸ್ಥಾನ ಬಿಟ್ಟರೆ ನೆಕ್ಸ್ಟು ಸ್ಮಶಾನನೇ. ಹಾಗಾಗಿ ನಾನು ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ನಮ್ಮ ರಾಯರು ದೇವಸ್ಥಾನಕ್ಕೆ ಹೋದ್ರಂತೂ ತುಂಬ ಹೊತ್ತಿರ್ತೀನಿ. ನಾನು ದೇವಸ್ಥಾನಕ್ಕೆ ನೀವು ಹೋಗಿ ಅಂತ ಬಲವಂತ ಮಾಡಲ್ಲ, ನನಗಿಷ್ಟ ಬಂದಿದ್ದು ನಾನು ಮಾಡ್ತಾಯಿದ್ದೀನಿ. ನಿಮ್ಮ ಪ್ರಶ್ನೆಗೆ ಆನ್ಸರ್ ಸಿಕ್ತು ಅನ್ಕೋತೀನಿ.
ರಾಯರ ದರ್ಶನ ಎಲ್ಲ ಆಯಿತು. ಈಗ ನಮ್ಮ ಡ್ಯೂಟಿ ಏನಿದೆ, ರಾಯ ನಮ್ಮ ಹಸ್ಗಳಿಗೆ ನಮ್ಮ ರಾಯರು ಮಕ್ಕಳು ಅಥವಾ ರಾಯರು ಪೂಜಿಸುವಂಥ ದೇವತೆ ಗೋಮಾತೆಗಳಿಗೆ ಹುಲ್ ಕಲೆಕ್ಟ್ ಮಾಡಬೇಕು. ಹಾಗಾಗಿ ಹುಲ್ ಕುಯ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಮಳೆ ಬೇರೆ ಬರೋ ಹಾಗಿದೆ, ಫುಲ್ಲು ವೆದರೆಲ್ಲ ಥರ ಇದೆ. ನೋಡಬೇಕು ಮಳೆ ಬರುತ್ತೇನೋ. ಅಷ್ಟರಲ್ಲಿ ಹುಲ್ ಕುಯ್ಕೊಂಡೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಹುಲ್ ಕುಯ್ಕೊಂಡು ಮನೆಗೆ ಹೋಗೋಣ ಫಸ್ಟು.
ನಾವು ಹೋಗಿದ್ದಿದ್ದು Kammasandra, Magadi main road, Kadabagere cross, Dasanapura, Bengaluru. ಈ ಒಂದು ಅಡ್ರೆಸ್ ಕೂಡ ಗೂಗಲ್ ಮ್ಯಾಪಲ್ಲೂ ಲಭ್ಯವಿದೆ. ನೀವು ಕೂಡ ರಾಯರ ಮಠಕ್ಕೆ ಭೇಟಿ ನೀಡಿ. ಮಿನಿ ಮಂತ್ರಾಲಯ ಅಂತಲೇ ಫೇಮಸ್ ಆಗಿರೋದು. ಮಂತ್ರಾಲಯದಲ್ಲಿ ಹೇಗಿದೆ ಹಾಗೇ ಇದೆ. ಮತ್ತೊಂದು ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ನಮಸ್ಕಾರ, ಮತ್ತೆ ಸಿಗುವ. ರಾಯರು ಒಳ್ಳೇದು ಮಾಡಲಿ. ರಾಯರಿದ್ದಾರೆ.